ನನ್ನ ಹಸ್ಬೆಂಡ್ Birthday ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತಂದು ರೀಲ್ಸ್ನಾಗ ಹಾಕಿದ್ದೆ, ನೋಡಿರ್ತೀರಿ ಭಾಳ ಜನ. ಆದ್ರೆ ಅದ್ರ ಹಿಂದೆ ಪ್ರಿಪ್ರೇಷನ್ ಹೆಂಗಿರುತ್ತಂತ ನಿಮಗೆ ಗೊತ್ತಿಲ್ಲ ಅಲ್ಲ, ಇವತ್ತು ಅದನ್ನು ತೋರಿಸ್ತೀನಿ ನಿಮಗೆ. ನನ್ನ ಹಸ್ಬೆಂಡ್ ಅಂತೂ ಫುಲ್ ಸರ್ಪ್ರೈಸ್ ಆಗಿದ್ರು, ಭಾಳ ಖುಷಿಯಾಗಿದ್ರು. ಅವ್ರು ಜಾಸ್ತಿ ಎಕ್ಸ್ಪ್ರೆಸ್ ಮಾಡಲ್ಲ, ನನ್ನಂಗೆ ಕುಣ್ದಾಡಿ ಜಿಗ್ದಾಡಿ ಅವರೆಲ್ಲ ಎಕ್ಸ್ಪ್ರೆಸ್ ಮಾಡ್ಕೊಳಂಗಿಲ್ಲ. ಅಷ್ಟೇ ಒಂದು ಸ್ಮೈಲ್ ಕೊಟ್ಟರೆ ಅದರಲ್ಲೇ ತಿಳ್ಕೊಬೇಕು ನಾನು ಅವ್ರು ಫುಲ್ ಖುಷಿಯಾಗ್ಯಾರ ಅಂತ ಹೇಳಿ. ಫಸ್ಟಿಗೆ ಒಂಚೂರು Decoration ಇದ್ರೆ ಚೆನ್ನಾಗಿ ಅನಿಸ್ತೈತಿ ಅಂತ ಹೇಳಿ ನನ್ನ ಹತ್ರ ಇರೋದೇ ಒಂದು ಸೀರೆ ತೊಗೊಂಡು ಬಂದೆ. ಇದು ಆ್ಯಕ್ಚುಲಿ ನನ್ನ ಸೀರೆ ಅಲ್ಲ, ನಮ್ಮಮ್ಮನ ಸೀರೆ. ಹಿಂದೆ ಬ್ಯಾಕ್ ಡ್ರಾಪಿಗೆ ಇದನ್ನು ಹಾಕಿದ್ರೆ ಚಲೋ ಅನಿಸ್ತೈತಿ ಅನಿಸ್ತು, ಹಂಗಾಗಿ ಇದನ್ನು ಆಬ್ರೋ ಟೇಪ್ ಹಚ್ಚಿ ಹಚ್ಕೊಳತೀನಿ. ಆಬ್ರೋ ಟೇಪ್ ಯೂಸ್ ಮಾಡಿದ್ರೆ ಕಲಿ ಆಗಂಗಿಲ್ಲ, ಗೋಡೆಗೂ ಕಲಿ ಆಗಲ್ಲ, ಬಟ್ಟೆಗೂ ಕಲಿ ಆಗಲ್ಲ. ನೀವೇನಾದರೂ ಬಟ್ಟೆ ಎಲ್ಲರೂ ಅಂಟಿಸ್ಬೇಕು ಅನ್ಕೊಳತಿದ್ರೆ ಯೂಸ್ ಮಾಡ್ಬೋದು ಇದನ್ನು. ಮಳೆ ಹೊಡಿಬೋದಿತ್ತು, ಮಳೆ ಹಾಕಿದ್ರೆ ಪರ್ಮನೆಂಟ್ ಆಗಿಬಿಡುತ್ತಲ್ಲ, ಇದಾದರೆ ಟೆಂಪ್ರರಿ ವಾಪಸ್ ಬ್ಯಾಡಂದಾಗ ತಕ್ಕೋಬೋದು ಅಂತ ಹೇಳಿ ಅದರಲ್ಲೇ ಹಚ್ಚಿದೆ. ಹಚ್ಚಿ ನಮ್ಮ ಮಿರರಿಗೆ ಸುತ್ತ ಲೈಟ್ ಐತಿ, ಅದನ್ನು ಹಚ್ಚಿದೆ. ಲೈಟ್ ಹಚ್ಚಿದ ಕೂಡಲೇ ಒಂಥರ ಲುಕ್ಕೇ ಚೇಂಜ್ ಆಗಿಬಿಡ್ತು. ನನ್ನ ಹತ್ರ ಏನೇನು ಡಾಲ್ಸ್ ಇದ್ವು ಅವನ್ನೆಲ್ಲ ಅರೇಂಜ್ ಮಾಡಿದೆ. ಅವ್ರಿಗೆ ಕೊಡೋಕಂತ ಹೇಳಿ ಈ ಫ್ರೇಮ್ ರೆಡಿ ಮಾಡಿದ್ದೆ ನಾನೇ. ನಾನು ಈ ಸಲ ನನ್ನ ಹಸ್ಬೆಂಡ್ Birthday ಗೆ ಈ ಫೋಟೋ ಫ್ರೇಮ್ ಮಾಡಿ ಪ್ರೆಸೆಂಟ್ ಮಾಡಿದ್ದೆ. ಇದಕ್ಕೆ ಆ ಫ್ರೇಮ್ ಏನೈತಲ್ಲ ಅದನ್ನು ಎಲೆಕ್ಟ್ರಿಕಲ್ ಶಾಪಲ್ಲಿ ತೊಗೊಂಡು ಬಂದಿದ್ದೆ ನಾನು. ಅದೇ ಸೈಜ್ ಒಂದು ಕಾರ್ಡ್ಬೋರ್ಡ್ ಕಟ್ ಮಾಡಿ ವೈಟ್ ಕಲರ್ ಬಟ್ಟೆ ಅಂಟಿಸ್ಕೊಂಡೆ. ತಳಗ ಬೇಸಿಗೆ ಒಂದು ಗ್ರೀನ್ ಕಲರ್ ಶೀಟ್ ಹಚ್ಕೊಂಡೆ, ಮೇಲೆ ಒಂದು ಡಿಸೈನರ್ ಲೇಸ್ ಹಚ್ಕೊಂಡೆ ನಾನು. ಬ್ಯಾಕ್ ಡ್ರಾಪಿಗೆ ಈ ಥರ ಕಲರ್ ಕಲರ್ದು ನೆಟ್ ಬಟ್ಟೆ ಇರುತ್ತಲ್ಲ, ಅದರಿಂದ ಫ್ರಿಲ್ಸ್ ಮಾಡಿ ಹಚ್ಕೊಂಡು ಎರಡು ದೊಡ್ಡ ಬೀಡ್ಸಿಂದ ಪಾಟ್ ಮಾಡಿಕೊಂಡೆ. ಯಾವ ಫೋಟೋ ಹಚ್ಕೋಬೇಕಂತಿರುತ್ತಲ್ಲ ಅದನ್ನು ಕಟ್ ಮಾಡಿ ಒಂದು ಮದುವೆ ಕಾರ್ಡಿಗೆ ಅಂಟಿಸ್ಕೊಂಡು ಮತ್ತೆ ಕಟ್ ಮಾಡಿ ಇಟ್ಕೊಂಡೆ. ಬ್ಯಾಕ್ ಡ್ರಾಪ್ ಎಲ್ಲ ಅಂಟಿಸಿ ತಲೆ ತುರುಬಕ್ಕೆ ಹೂವು ಎಲ್ಲ ಇಟ್ಕೊತೀವಲ್ಲ ಫ್ಯಾನ್ಸಿ ಫ್ಲವರ್ಸು, ಅದನ್ನು ಮೇಲ್ಗಡೆ ಇಟ್ಟು ಬಾಕಿ ಎಲ್ಲ ಡೀಟೇಲ್ಸ್ ಆ್ಯಡ್ ಮಾಡಿ ಆ ಫೋಟೋನ ಒಂಚೂರು ನಡು ಬೆಂಡ್ ಮಾಡಿ ಹಚ್ಕೊಂಡೆ, ಒಂಚೂರು 3D effect ಬರಲಿ ಅಂತ ಹೇಳಿ. ನನ್ನ ಹಸ್ಬೆಂಡ್ಗಂತೂ ಭಾಳ ಇಷ್ಟ ಆಯ್ತು ಇದು ಫ್ರೇಮು. ಸ್ವಲ್ಪ ಅರೇಂಜ್ ಎಲ್ಲ ಮಾಡಿ ಒಂಚೂರು ಏನೇನು ಬೇಕಿತ್ತು ಹೂವು, ಕೇಕ್ ಅದೆಲ್ಲ ತೊಗೊಂಡು ಬಂದೆ ಮಾರ್ಕೆಟಿಗೆ ಹೋಗಿ. ಒಂದು ನಾಲ್ಕೈದು ಬಲೂನ್ ಇದ್ದರೆ ಚಲೋ ಅನಿಸ್ತೈತಿ ಅನಿಸ್ತು, ಸ್ವಲ್ಪ ಖಾಲಿ ಖಾಲಿ ಅನ್ಸಾತಿತ್ತಲ್ಲ, ಹಾಗಾಗಿ ಒಂದು ನಾಲ್ಕು ವೈಟ್ ಬಲೂನು, ಒಂದು ನಾಲ್ಕು ರೆಡ್ ಬಲೂನು ಊದಿಟ್ಟೆ. ನಂಗೆ ವೈಟ್ ರೆಡ್ ಕಾಂಬಿನೇಷನ್ ಇಷ್ಟ ಆಗ್ತೈತಿ ಹಿಂಗೆ Decoration ಮಾಡುವಾಗ. ನಾನು ಮದುವೆ ಆದಮೇಲೆ ಫಸ್ಟ್ Birthday ಬಂದಿತ್ತಲ್ಲ ನನ್ನ ಹಸ್ಬೆಂಡ್, ಅವಾಗ ಕೂಡ ವೈಟ್ ಮತ್ತು ರೆಡ್ ಕಾಂಬಿನೇಷನ್ದೇ Decoration ಮಾಡಿದ್ದೆ. ಸ್ವಲ್ಪ ಬಲೂನ್ಸ್ ಎಲ್ಲ ಇಟ್ಮೇಲೆ ಖಾಲಿ ಖಾಲಿ ಅನ್ಸಕತ್ತಿರ್ಲಿಲ್ಲ, ತುಂಬ್ದಂಗೆ ಚೆನ್ನಾಗಿ ಅನ್ಸಕತ್ತಿತ್ತು. ಕೇಕ್ ನಾನು ಆ್ಯಕ್ಚುಲಿ ಅವಂಗೆ ಫುಲ್ ಪ್ಲೇನ್ ವೈಟ್ ಮಾಡಿಕೊಡು, ಏನು ಡಿಸೈನ್ ಬೇಡ ಅಂತ ಹೇಳಿದ್ದೆ. ಬಟ್ ಅವ್ನು ಅದ್ರ ಮೇಲೆ ಒಂದು ಅರ್ಧ ಕೆಜಿ ಕ್ರೀಮೇ ಹಚ್ಬಿಟ್ಟಿದ್ರು. ನನಗೆ ಭಾಳ ಕ್ರೀಮ್ ಇದ್ದರೆ ಇಷ್ಟ ಆಗಲ್ಲ, ಲೈಟಾಗಿ ಕ್ರೀಮ್ ಇರಬೇಕು. ಇದಕ್ಕೊಂದು ಟ್ರಾನ್ಸ್ಫಾರ್ಮೇಷನ್ ಮಾಡೋಣ ಬರ್ರಿ, ಮಸ್ತ್ ಕಾಣತೈತ್ಲ. ನನಗೆ ವೈಟ್ ಕೇಕ್ ತೊಗೊಂಡು ಅದ್ರ ಮೇಲೆ ರೋಸ್ ಪೆಟಲ್ಸಿಂದ ಅರೇಂಜ್ ಮಾಡಿ ಡಿಸೈನ್ ಮಾಡೋದು ಭಾಳ ಇಷ್ಟ.
ಇದು ಫಸ್ಟ್ ಟೈಮ್ ಅಲ್ಲ, ಈ ಥರ ಭಾಳ ಸಲ ಮಾಡೀನಿ ನಾನು ಆಲ್ರೆಡಿ. ರೋಸ್ ಪೆಟಲ್ಸಲ್ಲೇ ಬೇರೆ ಬೇರೆ ಥರ ಡಿಸೈನ್ಸ್ ಮಾಡೀನಿ, ಚೆನ್ನಾಗಿ ಅನಿಸುತ್ತೆ. ನೀವು ಒಂದು ಸಲ ಈ ಥರ ಮಾಡಿ ಟ್ರೈ ಮಾಡಿ ನೋಡಿರಿ. ಒಂಥರ ಪೇಸ್ಟ್ರಿಗಳಲ್ಲೆಲ್ಲ ಹೇಳಿ ಮಾಡಿಸ್ತಾರಲ್ಲ ಕೇಕ್ ಡೆಕೋರೇಟರ್ಸ್ ಹತ್ರ, ಆ ಥರ ಮಾಡ್ದಂಗೆ ಅನಿಸುತ್ತೆ. ನಮ್ಮೂರಲ್ಲಿ ಯಾವ ರೋಸ್ ಸಿಗ್ತಾವೋ ಅದನ್ನೇ ತೊಗೊಂಡು ಬಂದು ಅದ್ರದ್ದು ಪೆಟಲ್ಸ್ ಎಲ್ಲ ತೆಕ್ಕೊಂಡೆ ನಾನು. ಪೆಟಲ್ಸ್ ಎಲ್ಲ ತೊಗೊಂಡು ನೀಟಾಗಿ ಅರೇಂಜ್ ಮಾಡ್ಕೊಂಡು ಹೋಗಬೇಕು ಒಂದೇ ಡೈರೆಕ್ಷನ್ನಾಗ ಅಷ್ಟೇ, ಮತ್ತೇನಿಲ್ಲ ಇದ್ರೊಳಗೆ ಸೈನ್ಸು. ನಿಮ್ಗೇನಾದರೂ ಲಾಂಗ್ ಸ್ಟೆಮ್ ರೋಸಸ್ ಅವೈಲೇಬಲ್ ಇದ್ದರೆ ಅವನ್ನ ತೊಗೋರಿ. ಅದ್ರ ಪೆಟಲ್ಸ್ ಇನ್ನೂ ಚಂದ ಇರ್ತಾವಲ್ಲ, ಶೇಪ್ ಹೊನಸ್ದಾಗ ಇನ್ನೂ ನೀಟ್ ಕಾಣಿಸ್ತಾವು. ಇವು ಮಾಮೂಲಿ ರೋಸಸ್, ವೈಟ್ ರೋಸಸ್ಸು, ಹಂಗಾಗಿ ಪೆಟಲ್ಸ್ ಸ್ವಲ್ಪ ದಪ್ಪ ದಪ್ಪ ಅನಿಸ್ಬೋದು. ಲಾಂಗ್ ಸ್ಟೆಮ್ ರೋಸಸ್ ಆದರೆ ಇನ್ನೂ ಚಂದ ಅನ್ನಿಸ್ತೈತಿ. ನಿಮ್ಗೆ ಇನ್ನೂ ದೊಡ್ಡ ಕೇಕ್ ಐತಿ ಅಂದರೆ ನೀವು ಕಲರ್ ಕಲರ್ ಪೆಟಲ್ಸ್ನು ಯೂಸ್ ಮಾಡ್ಬೋದು, ಬೇರೆ ಬೇರೆ ಕಲರ್ದು, ಅದು ಚೆನ್ನಾಗಿ ಅನಿಸ್ತೈತಿ. ಮಾತಾಡ್ಕೊತ ಮಾತಾಡ್ಕೊತ ಕೇಕು ರೆಡಿ ಆಯ್ತು, Decoration ಎಲ್ಲ ಆಗೈತಿ. ಇನ್ನೇನು ನನ್ನ ಹಸ್ಬೆಂಡ್ ಒಂದು ಕೇಕ್ ಕಟ್ ಮಾಡೋದು ಅಷ್ಟೇ ಬಾಕಿ ಐತಿ. ಈ ಪ್ರಿಪ್ರೇಷನ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ ಈ ವಿಡಿಯೋಕ್ಕೊಂದು. ಹಂಗೆ ಏನಾರು ಸಜೆಷನ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹಿಂಗೆ ಒಳ್ಳೊಳ್ಳೆ ಕಾಂಟೆಂಟ್ ಕೊಡೋಕೆ ನಾನು ಟ್ರೈ ಮಾಡ್ತೀನಂತೆ. ನಿಮ್ಮ ಪಾರ್ಟ್ನರ್ ಬರ್ಡೇನ ನೀವು ಹೆಂಗೆ ಸೆಲೆಬ್ರೇಟ್ ಮಾಡೋಕ್ಕೆ ಇಷ್ಟಪಡ್ತೀರಿ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸ್ರಿ ನನಗೆ. ಮತ್ತು ಮುಂದಿನ ವೀಡಿಯೋದಾಗ ಸಿಗೋಣಂತ. ಅಲ್ಲಿ ತನಕ ಬಾಯ್ ಬಾಯ್.